ಹಾಯ್, ನಮಸ್ತೆ ಎಲ್ರಿಗೂ. ಇವತ್ತೊಂದು ಪುಟ್ಟ ವಿಡಿಯೋ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದು ಎಲ್ರಿಗೂ ಸಹ ಒಂದು ಹೆಲ್ಪ್ ಆಗುವಂಥದ್ದೇ. ಇದು ಅಂದರೆ ಗ್ಯಾಸ್ಟ್ರಿಕ್ ಮತ್ತು ಒಂದು ಹೊಟ್ಟೆ ಉರಿ ಅಂತೇಳಿದರೆ ಇದು ಎಸಿಡಿಟಿ ಅಂಥದ್ದೆಲ್ಲ ಒಂದು ಪ್ರಾಬ್ಲಮ್ ಆದಾಗ ಮನೆಯಲ್ಲೇ ಇರುವಂಥ ಒಂದು ಸಾಮಗ್ರಿಗಳನ್ನು ಉಪಯೋಗಿಸ್ಕೊಂಡು ನಾವು ಹೇಗೆ ಈಸಿಯಾಗಿ ಅದನ್ನೆಲ್ಲ ಕಮ್ಮಿ ಮಾಡ್ಕೊಳ್ಬೋದು ಅಂತೇಳಿ ತುಂಬ ಪುಟ್ಟ ವಿಡಿಯೋ. ಖಂಡಿತ ವಿಡಿಯೋ ಫುಲ್ ನೋಡಿ, ನಿಮಗೆಲ್ಲರಿಗೂ ಸಹ ಒಂದು ಹೆಲ್ಪ್ ಆಗ್ಬೋದು. ಹಾಗೆಯೇ ಆದಷ್ಟು ಶೇರ್ ಮಾಡಿ ಇದನ್ನು. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಆದಷ್ಟು ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಈಗಿನ ಒಂದು ವೆದರಿಗೆ ಅಂದರೆ ಈಗ ಚಳಿಗಾಲದಲ್ಲಿ ಜಾಸ್ತಿ ನಮಗೆ ಎಸಿಡಿಟಿ ಗ್ಯಾಸ್ಟ್ರಿಕ್ದು ಪ್ರಾಬ್ಲಮ್ ಎಲ್ಲ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಆದಷ್ಟು ಶೇರ್ ಮಾಡಿ, ತುಂಬ ಜನರಿಗೆ ಒಂದು ಹೆಲ್ಪ್ ಆಗ್ತದೆ ಇದು. ಫಸ್ಟಿಗೆ ಬಂದು ಎಳ್ನೀರು. ಎಳ್ನೀರು ಅಂತೇಳಿ ನಾವಿಲ್ಲಿ ಬೊಂಡ ಅಂತ ಹೇಳ್ತೇವೆ, ಬೇರೆ ಪ್ಲೇಸಲ್ಲೆಲ್ಲ ಎಳ್ನೀರು ಅಂತ ಹೇಳ್ತೇವೆ. ಎಳ್ನೀರು ಕುಡಿಯೋದ್ರಿಂದ ಸಹ ನಮ್ಮ ಎಸಿಡಿಟಿ ಪ್ರಾಬ್ಲಮ್ಮು ತುಂಬ ಕಮ್ಮಿ ಆಗ್ತದೆ, ಮತ್ತು ಗ್ಯಾಸ್ಟ್ರಿಕ್ದು ಪ್ರಾಬ್ಲಮ್ ಇದ್ರೂ ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಎಳ್ನೀರು ನಮ್ಮ ದೇಹದ ಒಂದು pH ಮಟ್ಟವನ್ನು ಒಂದು ಬ್ಯಾಲೆನ್ಸ್ ಆಗಿ ಇಡ್ತದೆ. ಹಾಗಾಗಿ ಎಳ್ನೀರು ಕುಡಿಯೋದು ತುಂಬ ಒಳ್ಳೆಯದು. ಇದು ಅಂದರೆ ಹೊಟ್ಟೆಯಲ್ಲಿ ನಮಗೆ ಒಂದು ಅತಿಯಾದಂತಹ ಒಂದು ಆಮ್ಲ ಅಂದರೆ ಎಸಿಡಿಟಿಯನ್ನು ಜಾಸ್ತಿ ಆದಾಗ ಇದು ಒಂದು ಹೊರ ಹಾಕ್ಲಿಕ್ಕೆ ಸಹ ಒಂದು ನಮಗೆ ಒಂದು ಒಳ್ಳೆ ಒಂದು ಮದ್ದಂತಲೇ ಹೇಳ್ತೇನೆ ನಾನು. ಈ ಎಳ್ನೀರು ಕುಡಿಯೋದು ಅಂದರೆ ನಮಗೆ ಇದು ಮೂತ್ರ ಜಾಸ್ತಿ ಪಾಸ್ ಆಗ್ತದಲ್ಲ, ಹೊಟ್ಟೆ ಉರಿ ಅಂತೆಲ್ಲ ಸ್ಟಾರ್ಟ್ ಆಗ್ತಲ್ಲ, ಅದು ಸ್ವಲ್ಪ ಕಮ್ಮಿ ಆಗ್ತಾ ಹೋಗ್ತದೆ. ಮತ್ತು ಯುರಿನ್ ಇನ್ಫೆಕ್ಷನ್ ಆದರೂ ಸಹ ಇದನ್ನು ಕುಡಿಯೋದ್ರಿಂದ ಕಮ್ಮಿ ಆಗ್ತಾ ಹೋಗ್ತದೆ. ಖಂಡಿತ ಇದನ್ನು ವಾರಕ್ಕೆ ಒಂದು 2 ಸಲ 3 ಸಲ ಕುಡಿಯೋದು ತುಂಬ ಒಳ್ಳೆಯದು. ಇನ್ನು ಎರಡನೇದು ಬಂದು, ಇದು ನಮ್ಮ ಹಿರಿಯರು ಯಾವಾಗಲೂ ಹೇಳ್ತಾರಲ್ವ, ಒಂದು ಲೋಟ ಮಜ್ಜಿಗೆಯನ್ನು ಕುಡೀರಿ ಅಂತೇಳಿ. ಹಾಗೆ ಊಟಕ್ಕೆ ಸಹ ಅನ್ನ ಜೊತೆಲಿ ನಾವು ಮಜ್ಜಿಗೆ ಹಾಕಿ ಊಟ ಅಂದರೆ ಮಧ್ಯಾಹ್ನ, ರಾತ್ರಿ ಅಲ್ಲ, ಮಧ್ಯಾಹ್ನ ಮಜ್ಜಿಗೆ ಜೊತೆಲಿ ಅನ್ನ ನಾವು ಊಟ ಮಾಡೋದ್ರಿಂದ ಸಹ ಒಂದು ಎಸಿಡಿಟಿ ಪ್ರಾಬ್ಲಮ್ ಆಗಲಿ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಲಿ ಅದನ್ನು ನಾವೊಂದು ಕಮ್ಮಿ ಮಾಡ್ತಾ ಬರ್ಬೋದು. ಇನ್ನೊಂದಂತ ಹೇಳಿದ್ರೆ, ಒಬ್ಬರಿಗೆ ಪೀರಿಯಡ್ ಟೈಮಲ್ಲಿ ತುಂಬ ಹೊಟ್ಟೆ ನೋವು ಬರ್ತಾ ಇರ್ತದಲ್ಲ, ಅಂಥವರು ಒಂದು 2-3 ದಿನ ಮೊದಲು ಈ ಮಜ್ಜಿಗೆ ನಾವು ಫ್ರೆಶ್ ಆಗಿ ಮಜ್ಜಿಗೆ ಮಾಡ್ತೀವಿ ನೋಡಿ, ಅದರಲ್ಲಿ ಸ್ವಲ್ಪ ಇಂಗಿನ ಪುಡಿ ಹಾಕಿ ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ಸಹ ಆ ಹೊಟ್ಟೆ ನೋವನ್ನು ನಾವು ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೊಳ್ಬೋದು. ಖಂಡಿತ ಟ್ರೈ ಮಾಡಿ ನೋಡಿ, ನಿಮಗೇನೆ ಗೊತ್ತಾಗ್ತದೆ. ಹಾಗೆಯೇ ಈ ಮಜ್ಜಿಗೆಯಲ್ಲಿ ಒಂದು ನೈಸರ್ಗಿಕವಾದಂತಹ ಒಂದು ಪ್ರೊಬಯೋಟಿಕ್ ಅಂತ ಹೇಳಿ ಒಂದು ಅಂಶ ಅದರಲ್ಲಿ ಇದೆ. ಇದರಲ್ಲಿ ಲ್ಯಾಕ್ಟಿಕ್ ಅಂತೇಳಿ ಒಂದು ಆಮ್ಲ ಇರೋದ್ರಿಂದ ಅದು ಹೊಟ್ಟೆಯಲ್ಲಿರುವಂಥ ಒಂದು ಎಸಿಡಿಟಿ ಪ್ರಾಬ್ಲಮ್ ಅನ್ನ ಸಹ ಕಮ್ಮಿ ಮಾಡ್ತದೆ. ಮತ್ತೆ ನಮ್ಮ ಜೀರ್ಣಾಂಗ ವ್ಯೂಹಕ್ಕೆ ಸಹ ಅದು ಒಂದು ತಂಪನ್ನ ಕೊಡುವಂತ ಒಂದು ಇದು ಶಕ್ತಿ ನಮ್ಮ ಮಜ್ಜಿಗೆಯಲ್ಲಿದೆ.
ಆಮೇಲೆ ಈ ಮಜ್ಜಿಗೆಯನ್ನು ನಾವು ಕುಡಿಯುವಾಗ ಹಿಂಗು ಹಾಕಿ ಕುಡಿಬಹುದು. ನಿಮಗೆ ಅದು ಬೇಡ ಅಂತ ಹೇಳಿದ್ರೆ ಸ್ವಲ್ಪ ಜೀರಿಗೆ ಪುಡಿಯನ್ನು ಸಹ ಅದರಲ್ಲಿ ಮಿಕ್ಸ್ ಮಾಡಿ ಸಹ ನೀವು ಕುಡಿಬಹುದು. ಇದರಿಂದ ಸಹ ನಮ್ಮ ಎಸಿಡಿಟಿ ಮತ್ತು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಇನ್ನು ಮೂರನೇದು ಬಂದು ಬಾಳೆಹಣ್ಣು ತಿನ್ನಬೇಕು. ಈ ಬಾಳೆಹಣ್ಣು ಸಹ ತಿನ್ನೋದ್ರಿಂದ ನಮ್ಮ ಎಸಿಡಿಟಿ ಪ್ರಾಬ್ಲಮ್ ಉಂಟಲ್ಲ, ತುಂಬ ಕಮ್ಮಿ ಆಗ್ತದೆ. ಮತ್ತೆ ಹುಳಿ ತೇಗೆಲ್ಲ ಬರ್ತಾ ಇರ್ತದೆ ನೋಡಿ, ಅದು ಬೇಗ ಕಮ್ಮಿ ಆಗ್ತದೆ ನಿಮಗೆ ಬಾಳೆಹಣ್ಣು ತಿನ್ನೋದ್ರಿಂದ. ಆದಷ್ಟು ನೀವು ಬೆಳಿಗ್ಗೆ ಟೈಮ್ ಅಥವಾ ಮಧ್ಯಾಹ್ನ ಟೈಮಲ್ಲಿ ಬಾಳೆಹಣ್ಣು ತಿನ್ನೋದೊಂದು ಅಭ್ಯಾಸ ಮಾಡ್ಕೊಳ್ಳಿ. ರಾತ್ರಿ ಅಷ್ಟಾಗಿ ಬಾಳೆಹಣ್ಣು ತಿನ್ನೋದು ಒಳ್ಳೇದಲ್ಲ ಅಂತ ಹೇಳ್ತಾರೆ ನಮ್ಮ ಹಿರಿಯರೆಲ್ಲ. ಹಾಗಾಗಿ ಬಾಳೆಹಣ್ಣು ತಿನ್ನೋದ್ರಿಂದ ನಮ್ಮ ಅಂದರೆ ಹೊಟ್ಟೆ ಒಳಪದರದಲ್ಲಿ ಏನಾದರೂ ಒಂದು ಇದಿದ್ರೂ ಸಹ ಅದು ಮೋಷನಲ್ಲಿ ಹೊರಟೋಗ್ತದೆ. ಮತ್ತು ಎಸಿಡಿಟಿ ಅಂದರೆ ಅದೇ ಎದೆ ಉರಿ ಅಂಥದ್ದೆಲ್ಲ ಇದ್ರೂ ಸಹ ಕಮ್ಮಿ ಆಗ್ತದೆ. ಇದು ಸಹ ತುಂಬ ಜನರಿಗೆ ಗೊತ್ತಿರಬಹುದು, ಆದರೂ ಸಹ ನಾನು ನಿಮ್ಮ ಜೊತೆಲಿ ಇದನ್ನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇನ್ನೊಂದು ಅಂತ ಹೇಳಿದ್ರೆ, ತಕ್ಷಣಕ್ಕೆ ಕಮ್ಮಿ ಆಗ್ಬೇಕಂತ ಹೇಳಿದ್ರೆ ನೀವು ಹಾಲನ್ನು ಕುಡಿಬಹುದು. ಬಿಸಿ ಹಾಲಲ್ಲ, ಕಾಯಿಸಿ ಆರಿಸಿದ ತಣ್ಣ ಹಾಲು ಇರ್ತದೆ ನೋಡಿ, ಅದನ್ನ ಕುಡಿಬೇಕು. ಅದರಲ್ಲಿ ಕ್ಯಾಲ್ಸಿಯಂ ಇದು ಅಂಶ ತುಂಬ ಉಂಟು. ಹಾಗಾಗಿ ಇದು ಅಂದರೆ ಇದು ಎಸಿಡಿಟಿ ನಮಗೆ ಸ್ಟಾರ್ಟ್ ಆಗ್ತದೆ ನೋಡಿ, ಆ ಟೈಮಲ್ಲಿ ಇದನ್ನು ಕುಡಿದು ಬಿಟ್ಟರೆ ಬೇಗ ಕಮ್ಮಿ ಆಗ್ತದೆ, ತಕ್ಷಣಕ್ಕೆ ಕಮ್ಮಿ ಆಗ್ತದೆ ಈ ಕೋಲ್ಡ್ ಹಾಲು ಕುಡಿಯೋದ್ರಿಂದ. ಕೋಲ್ಡ್ ಅಂತ ಹೇಳಿದ್ರೆ ತುಂಬ ಫ್ರಿಜ್ಜಲ್ಲಿ ಇಟ್ಟಿರುವಂಥ ತುಂಬ ಕೋಲ್ಡ್ ಆಗಿರುವಂಥ ಹಾಲನ್ನು ಕುಡಿಲಿಕ್ಕೆ ಹೋಗ್ಬೇಡಿ. ಹಾಗೆಯೇ ಇದು ಎದೆ ಉರಿ ಮತ್ತು ಹೊಟ್ಟೆಯಲ್ಲಿ ಉರಿ ಇದ್ರೂ ಸಹ ಕಮ್ಮಿ ಆಗ್ತಾ ಹೋಗ್ತದೆ ಈ ಹಾಲು ಕುಡಿಯೋದ್ರಿಂದ. ಖಂಡಿತ ಇದನ್ನು ಸಹ ಉಪಯೋಗಿಸಿ ನೋಡ್ಬೋದು ತುಂಬ ಎದೆ ಉರಿ ಹೊಟ್ಟೆ ಉರಿ ಇದ್ದಾಗ. ಅಂದರೆ ಒಮ್ಮೊಮ್ಮೆ ನೋಡಿ ಮಿಡ್ಲಲ್ಲಿ ನಾವು ಮಲಗ್ತೇವೆ, ಮಲಗಿದಾಗ ತಕ್ಷಣ ನಮಗೆ ಒಂಥರ ಹೊಟ್ಟೆ ಉರಿ ಎದೆ ಉರಿ ಎಲ್ಲ ಸ್ಟಾರ್ಟ್ ಆಗ್ತದಲ್ಲ, ಆ ಟೈಮಲ್ಲಿ ನೀವು ಒಂದು ಲೋಟ ಹಾಲನ್ನು ಕುಡಿದು ನೋಡ್ಬೋದು, ಅದರಲ್ಲಿ ಕಮ್ಮಿ ಆಗೇ ಆಗ್ತದೆ. ಅಂತ ಹೇಳಿದ್ರೆ ಇದು ಶುಂಠಿ ಉಂಟಲ್ಲ, ಈ ಶುಂಠಿಯ ಕಷಾಯ ಕುಡಿಯೋದ್ರಿಂದ ಸಹ ನಮಗೆ ಹೊಟ್ಟೆ ನೋವು ಇದು ಪ್ರಾಬ್ಲಮ್ ಇದ್ರೆ ಬೇಗ ಕಮ್ಮಿ ಆಗ್ತದೆ. ಹಾಗೇನೆ ಚಿಕ್ಕದೊಂದು ಕ್ಲೀನ್ ಆಗಿ ತೊಳೆದು ಸಿಪ್ಪೆ ತೆಗೆದದ್ದನ್ನ ಒಂದಿಷ್ಟೇ ಇಷ್ಟು ಸಣ್ಣ ಪೀಸನ್ನ ತಗೊಂಡು ಸ್ವಲ್ಪ ಲೈಟಾಗಿ ಸ್ವಲ್ಪ ಉಪ್ಪು ಹಾಕೊಳ್ಳಿ. ಉಪ್ಪು ಹಾಕಿ ಜಗ್ದು ಆ ರಸನ ಕುಡೀರಿ, ಅದರಿಂದ ಸಹ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಕಮ್ಮಿ ಆಗ್ತದೆ. ಆಮೇಲೆ ನಿಮಗೆ ಉಪ್ಪು ಬೇಡ ಅಂತ ಹೇಳಿದ್ರೆ ಹಾಗೇನೆ ಖಾಲಿ ಅಗ್ದು ತಿನ್ಬಹುದು ನೀವು, ಆ ರಸನ ಕುಡೀರಿ, ಅದರಿಂದ ಸಹ ಗ್ಯಾಸ್ಟ್ರಿಕ್ ಇದು ಪ್ರಾಬ್ಲಮ್ಮು ಕಮ್ಮಿ ಆಗ್ತಾ ಹೋಗ್ತದೆ. ಅಂದರೆ ಹೊಟ್ಟೆಲಿ ಏನಾದರೂ ಗ್ಯಾಸ್ ಇದ್ರೂ ಸಹ ಅದು ಪಾಸ್ ಆಗ್ತದೆ. ಇದು ಸಹ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತೇ ಇದೆ, ಜೀರಿಗೆ ಕಷಾಯ. ಈ ಜೀರಿಗೆಯನ್ನ ಕಷಾಯ ಮಾಡಿ ಕುಡಿಯೋದ್ರಿಂದ ಸಹ ಈ ಗ್ಯಾಸ್ಟ್ರಿಕ್ ಕಿರಿಕಿರಿ ಅಂತೂ ಕಮ್ಮಿ ಆಗೇ ಆಗ್ತದೆ. ಒಂದು ಚಮಚ ಜೀರಿಗೆಯನ್ನು ನೀರಲ್ಲಿ ಹಾಕಿ ಅದನ್ನ ಕುದಿಸಿ ಆ ನೀರನ್ನು ಕುಡಿಯೋದ್ರಿಂದ, ಅಂದರೆ ಜೀರಿಗೆ ಕಷಾಯ ಸ್ವಾಭಾವಿಕ ಎಲ್ಲರ ಮನೇಲಿ ಸಹ ಮಾಡ್ತಾರಲ್ವಾ. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಜೀರಿಗೆ ಕಷಾಯ ಮಾಡಲಿಕ್ಕೆ ಪುರ್ಸೋದಿಲ್ಲ ಅಂತ ಹೇಳಿದ್ರು ಸಹ ಈ ಹುರಿದಿರುವಂಥ ಜೀರಿಗೆ ಇರ್ತದೆ ನೋಡಿ, ಅದನ್ನ ನೀವು ಬಾಯಲ್ಲಿ ಹಾಕಿ ಅಗ್ದು ಅದರ ನಂತರ ಒಂದು ಲೋಟ ಉಗುರು ಬೆಚ್ಚಗೆ ನೀರನ್ನ ಕುಡಿಯೋದ್ರಿಂದ ಸಹ ಗ್ಯಾಸ್ಟ್ರಿಕ್ ಇದು ಪ್ರಾಬ್ಲಮ್ ಸ್ವಲ್ಪ ಕಮ್ಮಿ ಆಗ್ತಾ ಹೋಗ್ತದೆ. ಇನ್ನೊಂದು ಬಂದು ಓಂ ಕಾಳು. ಓಂ ಕಾಳು ಸಹ ನೀವು ಅಗ್ದು ತಿನ್ಬಹುದು. ತಿಂದು ಅಂದರೆ ಸ್ವಲ್ಪ ನೀರನ್ನು ಸಹ ಕುಡಿಬಹುದು. ಓಂ ಕಾಳು ಅಂತ ಹೇಳಿದ್ರೆ ಅಜ್ವಾಯಿನು ಗೊತ್ತುಂಟಲ್ಲ, ಅದು ಹೊಟ್ಟೆ ನಮ್ದು ಉಬ್ರ ಥರ ಇರ್ತದೆ ನೋಡಿ, ಒಂಥರ ಏನು ತಿನ್ಲಿಲ್ಲ ಅಂತ ಹೇಳಿದ್ರೆ ಒಂಥರ ಹೊಟ್ಟೆ ಉಬ್ರ ಆ ಥರ ಇರ್ತದೆ ನೋಡಿ. ಆ ಟೈಮಲ್ಲಿ ಸಹ ಇದು ಒಂದು ಬೆಸ್ಟ್ ಮನೆ ಮದ್ದಂತಲೇ ಹೇಳ್ತೇನೆ ನಾನು ಓಂ ಕಾಳು. ಹಾಗೆಯೇ ಇದು ಲೂಸ್ ಮೋಷನ್ ಥರ ಇದ್ರೂ ಸಹ ಈ ಓಂ ಕಾಳದ ಕಷಾಯ ತುಂಬ ಒಳ್ಳೆಯದು. ಮತ್ತು ಗ್ಯಾಸ್ಟ್ರಿಕ್ ಇದ್ರೂ ಸಹ ಒಂದು ಅತ್ಯುತ್ತಮವಾದ ಒಂದು ಮದ್ದಂತಲೇ ಹೇಳ್ತೇನೆ. ಈ ಓಂ ಕಾಳು ಸಹ ಅಗಿದು ತಿನ್ನುವಾಗ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ನೀವು ಅದನ್ನು ಅಗಿಬೇಕು. ತಕ್ಷಣಕ್ಕೆ ಒಂದು ಆರಾಮ್ ಸಿಗ್ತದೆ. ಇದು ಓಂ ಕಾಳು ಮತ್ತು ಉಪ್ಪನ್ನು ಸ್ವಲ್ಪ ಹಾಕೊಳ್ಳಿ, ಜಾಸ್ತಿ ಉಪ್ಪು ಹಾಕೊಳ್ಳಿಕ್ಕೆ ಹೋಗಬೇಡಿ. ಇದೆರಡು ಮಿಕ್ಸ್ ಮಾಡಿ ಸ್ವಲ್ಪ ಬಾಯಲ್ಲಿ ಹಾಕಿ ಅಗ್ದು ಅದರ ರಸ ಕುಡಿಯೋದ್ರಿಂದ ಸಹ ತಕ್ಷಣಕ್ಕೆ ನಿಮಗೆ ಒಂದು ಹೊಟ್ಟೆ ಉಬ್ಬರ ಆ ಥರ ಎಲ್ಲ ಇದ್ದರೆ ಕಮ್ಮಿ ಆಗ್ತಾ ಹೋಗ್ತದೆ. ನೆಕ್ಸ್ಟ್ ಬಂದು ಸೋಂಪಿನ ಕಾಳು. ಊಟದ ನಂತರ ಯಾವಾಗಲೂ ಸೋಂಪಿನ ಕಾಳು ತಿನ್ನೋದೊಂದು ಒಳ್ಳೆ ಅಭ್ಯಾಸ. ಸ್ವಲ್ಪ ನೀವು ಸೋಂಪಿನ ಕಾಳನ್ನು ಹುರಿದು ಇಟ್ಬಿಡಿ, ಅದನ್ನು ನೀವು ಮಕ್ಕಳಿಗಾದ್ರೂ ಕೊಡ್ಬೋದಲ್ವಾ. ಅಂದರೆ ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ, ತಿನ್ನಲಿಕ್ಕೆ ಸಹ ಒಳ್ಳೇದಾಗ್ತದೆ ಅದು. ಊಟದ ನಂತರ ಅದನ್ನು ತಿನ್ನೋದೊಂದು ಅಭ್ಯಾಸ ಇಟ್ಕೊಂಡ್ರು ಸಹ ಗ್ಯಾಸ್ಟ್ರಿಕ್ ಪ್ರಾಬ್ಲಮನ್ನು ನಾವು ತಡಿಬಹುದು. ಆಮೇಲೆ ಇದು ನಮ್ಮ ಹೊಟ್ಟೆ ನೋಡಿ ಹಿಡ್ಕೊಂಡಾಗೆ ಆಗ್ತದೆ ಒಂದೊಂದ್ಸಲ, ಇದು ಮಸಲ್ಸ್ ಕ್ಯಾಚ್ ಆದಾಗೆ. ಅದನ್ನು ಸಹ ಇದು ಒಂದು ಇದು ಬಡೆ ಸೊಪ್ಪು ತಿನ್ನೋದ್ರಿಂದ ಸ್ವಲ್ಪ ಅದು ಕಮ್ಮಿ ಆಗ್ತಾ ಹೋಗ್ತದೆ. ಮತ್ತು ನಮ್ಮ ಡೈಜೆಷನ್ ಒಳ್ಳೆ ರೀತಿಯಲ್ಲಿ ಆಗ್ತದೆ ಇದು ಬಡೆ ಸೊಪ್ಪು ತಿನ್ನೋದ್ರಿಂದ. ಸ್ವಲ್ಪ ಹುರಿದು ತಿನ್ನಿ, ಇಲ್ಲ ಅಂತ ಹೇಳಿದ್ರೆ ಅದರ ಕಷಾಯ ಸಹ ಮಾಡಿ ಕುಡಿಬೋದು. ಅರ್ಜೆಂಟಾಗಿ ನಮಗೆ ಕಷಾಯ ಮಾಡಲಿಕ್ಕೆ ಆಗುದಿಲ್ಲ, ಹಾಗಾಗಿ ಹುರಿದು ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಇಟ್ಕೊಂಡ್ರೆ ಅದನ್ನು ಊಟ ಆದ ನಂತರ ನಾವು ಸ್ವಲ್ಪ ತಿನ್ಬೋದು. ಇನ್ನೊಂದು ಬಂದು ಸೌತೆಕಾಯಿ, ಮುಳ್ಳು ಸೌತೆ ಕುಕ್ಕುಂಬರ್ ಉಂಟಲ್ಲ ಅದು, ಅದರಲ್ಲಿ ನೀರಿನ ಅಂಶ ಜಾಸ್ತಿ ಉಂಟಲ್ಲ, ಹಾಗಾಗಿ ಅದನ್ನು ತಿನ್ನೋದು ತುಂಬ ಒಳ್ಳೆಯದು. ಅಂದರೆ ನಮ್ಮ ಬಾಡಿಯಲ್ಲಿ ನೀರಿನ ಅಂಶ ಸ್ವಲ್ಪ ಕಮ್ಮಿ ಆದಾಗ ಸಹ ಈ ಥರ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತಲ್ಲ, ಆಗ ನಾವು ಈ ಸೌತೆಕಾಯಿ ಎಲ್ಲ ತಿನ್ಬೋದು. ಮತ್ತು ಇದು ತಿನ್ನೋದ್ರಿಂದ ನಮ್ಮ ಇದು ನಮ್ಗೆ ಏನಾದರೂ ಒಂದು ಎಸಿಡಿಟಿ ಪ್ರಾಬ್ಲಮ್ ಇದ್ರೂ ಸಹ ಇದು ಕಮ್ಮಿ ಮಾಡ್ತದೆ. ಫ್ರೆಂಡ್ಸ್, ನೋಡಿದ್ರಲ್ಲ, ಒಂದು ಪುಟ್ಟ ವಿಡಿಯೋ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ. ಇದು ಗ್ಯಾಸ್ಟ್ರಿಕ್ ಮತ್ತು ಹೊಟ್ಟೆ ಉರಿ, ಎದೆ ಉರಿ ಅಂತ ಒಂದು ಪ್ರಾಬ್ಲಮನ್ನು ಸ್ವಾಭಾವಿಕವಾಗಿ ಎಲ್ಲರೂ ಒಂದು ಅನುಭವಿಸ್ತಾರೆ. ಇನ್ಸ್ಟೆಂಟ್ ಆಗಿ ಎಂತ ಮಾಡ್ಲಿಕ್ಕೆ ಅಂತೇಳಿ ಗೊತ್ತಾಗೋದಿಲ್ಲ. ಒಮ್ಮೆ ಆ ಎದೆ ಉರಿಯಲ್ಲಿ ಬರುವಾಗ ಸ್ವಲ್ಪ ಹೆದರಿಕೆ ಸಹ ಸ್ಟಾರ್ಟ್ ಆಗ್ತದೆ. ಆ ಟೈಮಲ್ಲಿ ಇದೆಲ್ಲ ಮನೇಲಿ ಇರುವಂಥದ್ದೇ, ಸ್ವಲ್ಪ ಅದನ್ನ ಕೂಡಲೇ ಅದನ್ನು ಸ್ವಲ್ಪ ನೀವು ಈಗ ನಾನು ಹೇಳಿರುವಂಥ ಇಷ್ಟರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಮಾಡಿ ನೋಡ್ಬೋದು. ತಕ್ಷಣಕ್ಕೆ ಒಂದು ಸ್ವಲ್ಪ ಪರಿಹಾರ ಸಿಗ್ತದೆ ನಮ್ಗೆ ಇದನ್ನೆಲ್ಲ ಯೂಸ್ ಮಾಡಿದರೆ. ನಿಮಗೆಲ್ಲರಿಗೂ ಸಹ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಆದಷ್ಟು ಶೇರ್ ಮಾಡಿ, ತುಂಬ ಜನ ಇಂಥದ್ದೊಂದು ಇದರಲ್ಲಿ ಸಫರ್ ಆಗ್ತಾ ಇರ್ತಾರೆ. ಹಾಗಾಗಿ ವಿಡಿಯೋ ನೋಡಿದ್ದಕ್ಕೆ thank you.